ಸ್ಥಳೀಯ ಚುನಾವಣೆಗಳಿರ್ಬೋದು, ಸಾಕಷ್ಟು ಗೆಲ್ತೀರ ಸರ್. ಆದರೆ ಎಮ್ ಎಲ್ ಎ ಬಂದಾಗ ಆ, ವ- ಸೋಲನ್ನು ಕಾಣ್ತೀರಾ, ಏನು ಇದು ಗುಟ್ಟೇನು ಅಂತ?
ಅದು ರಾಜಕಾರಣದ ವಿಚಿತ್ರ ಪರಿಸ್ಥಿತಿಗಳಲ್ಲಿ ಹಾಗೇ ಇರ್ತದೆ. ನಮ್ಮದು ನೀವು ಹೇಳಿದಾಗ ಇಡೀ ಆನೇಕಲ್ ಕ್ಷೇತ್ರದಲ್ಲಿ ಎಲ್ಲ ನಾವು ಸ್ಥಳೀಯ ಸಂಸ್ಥೆಗಳಲ್ಲೂ ಗೆಲ್ತೇವೆ. ಎಲ್ಲ ಜಿಲ್ಲಾ ಪಂಚಾಯತಿ ಒಂಬತ್ತಕ್ಕೆ ಎಂಟು ಸ್ಥಾನವನ್ನು ನಾವೇ ಗೆಲ್ತೇವೆ. ತಾಲೂಕ್ ಪಂಚಾಯತಿಯಲ್ಲೂ ನಮ್ಮದೇ ಅಧಿಕಾರ, ಎಲ್ಲ ಪುರಸಭೆಗಳಲ್ಲೂ ನಮ್ಮದೇ ಅಧಿಕಾರ, ಎಲ್ಲ ವಿ ಎಸ್ ಎಸ್ ಎನ್ಗಳಲ್ಲಿ ಎಲ್ಲ ನಿರ್ದೇಶಕರು ನಮ್ಮದೇ ಇದೆ. ಅದು ಸ್ಥಳೀಯವಾಗಿರುವಂಥ ನಮ್ಮ ಶಕ್ತಿ ತೋರಿಸುತ್ತೆ. ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತನ ಶಕ್ತಿ, ಕಾರ್ಯಕರ್ತನ ಬೆಳೆಸಿರುವಂಥದ್ದು ಇಡೀ ಆನೇಕಲ್ ತಾಲೂಕಿನಲ್ಲಿ ನಮ್ಮ ಪಾರ್ಟಿ ಆ ರೀತಿಯಾಗಿ ಬೇರು ಮಟ್ಟದಲ್ಲಿ ಎಲ್ಲ ಗ್ರಾಮಗಳಲ್ಲೂ ಆ ರೀತಿಯಲ್ಲಿ ಬೆಳೆಸಿದೆ.
ಅಲ್ಲ,
ಕೆಲವು ಕಾರಣಾಂತರಗಳಿಂದ ಮತ್ತು ಆ ಸ ಆ ಬರುವಂಥ ಆ ಸಮಯದ ಒಂದು ಅಭ್ಯರ್ಥಿಗಳು, ಜಾತಿ ಲೆಕ್ಕಾಚಾರ ಅಥವಾ ರಾಜ್ಯದ ಒಂದು ವೇವ್ ಏನು ಹೇಳ್ತಾರೆ, ಅವ ಅಲ್ಲಿ ಬಿ ಜೆ ಪಿ ವಿರುದ್ಧವಾಗಿರುವಂಥ ಒಂದು ಸಣ್ಣ ಸಮಸ್ಯೆ ಇರುವಂಥದ್ದು ಅಥವಾ ಕಾಂಗ್ರೆಸ್ನ ಪರವಾಗಿರುವಂಥ ಅಲೆ, ಗ್ಯಾರಂಟಿಗಳ ಅಲೆ, ಈ ರೀತಿ ಬೇರೆ ಬೇರೆ ಕಾರಣಗಳಿಂದ ನಾವು ಎಮ್ ಎಲ್ ಎಗಳನ್ನು ಸೋತ್ಕೊಂಡ್ ಬರ್ತಾ ಇದ್ದೀವಿ. ಆದರೆ ಭಾರತೀಯ ಜನತಾ ಪಕ್ಷದ ಯಾವುದೇ ಒಂದು ಶಕ್ತಿ ಕುಂದಲಿಲ್ಲ ಆನೇಕಲ್ ತಾಲೂಕಿನಲ್ಲಿ. ಅದಕ್ಕೆ ಸಾಕ್ಷಿ ಏನಂತಂದರೆ ಸ್ಥಳೀಯ ಸಂಸ್ಥೆಗಳಲ್ಲಿ ನಾವು ಗೆದ್ದು ಬರ್ತಾ ಇರೋವಂಥದ್ದು. ಮುಂದಿನ ದಿನಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರವೇ ಬರುತ್ತೆ. ಈವನ್ ಎಂ ಪಿನೂ ಸಹ ನಾವು ಗೆದ್ದು ತೋರಿಸಿದ್ದೇವೆ. ಎಂ ಪಿ ಗೆಲ್ಲೋದಕ್ಕೆ ಆಗೋದಿಲ್ಲ ಬಿ ಜೆ ಪಿ ಅನ್ನುವಂಥ ಸ್ಥಾನವನ್ನು ಸಹ ಇಡೀ ರಾಜ್ಯದಲ್ಲಿ ಎಲ್ಲ ಸ್ಥಾನಗಳನ್ನು ಬಿ ಜೆ ಪಿ ಗೆದ್ದರು, ಇದು ಗೆಲ್ಲಲಿಕ್ಕೆ ಆಗಿರಲಿಲ್ಲ. ಆದರೆ ಈ ಬಾರಿ ಅದನ್ನು ನಾವು ಮಾಡಿ ತೋರಿಸಿದ್ದೇವೆ. ಎಂ ಪಿಯನ್ನು ಗೆದ್ದು ತೋರಿಸಿದ್ದೇವೆ, ಗೆದ್ದಿದ್ದಾರೆ. ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿಯ ಶಾಸಕರೇ ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಗೆಲ್ತಾರೆ.
ಕೆಲ ನಾಯಕರ ಒಪ್ಪಂದದಿಂದ ಈ ಚುನಾವಣೆ ಸೋಲನ್ನು ಕಾಣಬೇಕಾಯ್ತಾ ಸರ್?
ಒಪ್ಪಂದಗಳೆಲ್ಲ ನಡೆಯೋದಿಲ್ಲ. ನಾಯಕರು ಯಾರೋ ಒಪ್ಪಂದ ಮಾಡ್ಕೊತಾರೆ ಅಂದರೆ ಜನಸಾಮಾನ್ಯರು ಓಟ್ ಹಾಕುವಂಥದ್ದು. ಇವಾಗ ಜನಸಾಮಾನ್ಯರಿಗೆ ಪ್ರತಿಯೊಬ್ಬ ಮತದಾರನು ಒಂದು ಮನೆಯಲ್ಲಿರುವಂಥವ್ರು ಗಂಡ ಹೆಂಡ್ತಿನೇ ಇವತ್ತು ಯೋಚನೆ ಮಾಡಿ ಮತ ಹಾಕ್ತಾರೆ. ಗಂಡ ಹೇಳಿದ ತಕ್ಷಣ ಹೆಂಡ್ತಿ ಹಾಕೋದಿಲ್ಲ, ಹೆಂಡ್ತಿ ಹೇಳಿದ ತಕ್ಷಣ ಗಂಡ ಹಾಕೋದಿಲ್ಲ. ಅದು ಈ ಒಪ್ಪಂದಗಳು, ಸ್ಥಳೀಯ ಒಪ್ಪಂದಗಳು ಅವೆಲ್ಲ ನಡೆಯೋದಿಲ್ಲ. ಸುಮ್ಮನೆ ಹೇಳ್ಕೊಳ್ತಾರೆ, ಅವ್ರು ನಮ್ಗೆ ಚೆನ್ನಾಗಿದ್ದಾರೆ, ಇವ್ರು ನಮ್ಗೆ ಚೆನ್ನಾಗಿದ್ದಾರೆ ಅಂತ ಹೇಳ್ಕೊಳ್ಬೋದು. ಆದರೆ ನಾಗರಿಕರು, ಸಾಮಾನ್ಯ ಜನರು, ಮತದಾರರು ಏನಿದ್ದಾರೆ ಅವರು ಪ್ರಬುದ್ಧರಾಗಿದ್ದಾರೆ. ಅವರು ಪ್ರಬುದ್ಧರಾಗಿ ಯೋಚನೆ ಮಾಡಿ ಮತ ಹಾಕ್ತಾರೆ ಹಂಡ್ರೆಡ್ ಪರ್ಸೆಂಟ್.
ಗೆಲ್ತೀರ ಸರ್ ಹಾಗಾದ್ರೆ ಮುಂದೆ?
ಯಾಕಂದರೆ ಇವಾಗ ಎಲ್ಲವೂ ಇದೆ, ಅದೊಂದು ಬಾಕಿ ಇದೆ, ಅದನ್ನು ನಾವು ಮುಂದಿನ ದಿನಗಳಲ್ಲಿ ಗೆಲ್ತೇವೆ.